ಹರೇ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ ವಳೇಯ ಸಂದೇಶ. ರಾಮ್ ಮನೋಹರ್ ಲೋಹಿಯಾ ಆಸ್ಪತ್ರೆ ದಿಲ್ಲಿ ಅವರು ಒಂದು ಸಂಶೋಧನೆ ಮಾಡಿದರು. ಬ್ರೇನ್ ಇಂಜುರಿ ಆದಂಥ ನಲವತ್ತು ಪೇಷಂಟ್ಗಳ ಮೇಲೆ ಆ ಸಂಶೋಧನೆ. ಇದಕ್ಕೆಲ್ಲ ಫಂಡಿಂಗ್ ಏಮ್ಸ್ ಆಸ್ಪತ್ರೆ ನ್ಯೂ ಡಿಲ್ಲಿ ಅವ್ರು ಕೊಟ್ಟರು. ಇದು ಜಿ ನ್ಯೂಸ್ ಹಿಂದಿಯಲ್ಲಿ ಬಂದಿತ್ತು, ತಾವು ಗೂಗಲ್ನಲ್ಲಿ ಸರ್ಚ್ ಮಾಡಿ ನೋಡಬಹುದು. ಆ ಸಂಶೋಧನೆ ಉದ್ದೇಶ ಮನುಷ್ಯನ ಬ್ರೈನ್ ಇಂಜುರಿ ಆಗಿ ಕೋಮಾದಲ್ಲಿದ್ದು ಇನ್ನೇನು ಸುಧಾರಣೆ ಆಗೋದಿಲ್ಲ ಅಂಥೇಳಿ ಪ್ರಯತ್ನ ಮಾಡ್ತಕ್ಕಂಥ ನಲವತ್ತು ಪೇಷಂಟ್ಗಳು ಎರಡು ಭಾಗವಾಗಿ ಮಾಡಿದರು. ಇಪ್ಪತ್ತು ಪೇಷಂಟ್ಗಳು ಒಂದು, ಇಪ್ಪತ್ತು ಪೇಷಂಟ್ಗಳು ಒಂದು. ಆ ಇಪ್ಪತ್ತು ಪೇಷಂಟ್ಗಳಿಗೆ ಪ್ರತಿನಿತ್ಯ ಮಹಾಮೃತ್ಯುಂಜಯ ಆ ಒಂದು ಋಗ್ವೇದದಲ್ಲಿ ಬರ್ತಕ್ಕಂಥ ಮಂತ್ರ ತ್ರಿಯಂಬಕೈ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ ಮುಕ್ಷ ಯಮಾಮೃತಾತ್, ಈ ಮಂತ್ರನ ಅವರ ಕಿವಿಯಲ್ಲಿ ಬೀಳಂಗ ಕೇಳಿಸೋದು ಆ ಇಪ್ಪತ್ತು ಪೇಷಂಟ್ಗಳಿಗೆ ಮಾತ್ರ, ಇಪ್ಪತ್ತು ಪೇಷಂಟ್ಗಳಿಗೆ ಇಲ್ಲ. ಇದನ್ನ ಸಂಕಲ್ಪ ಮಾಡಲಿಕ್ಕೆ ಅಲ್ಲಿದ್ದು ಹದಿಮೂರು ಕಿಲೋಮೀಟರ್ ಇರ್ತಕ್ಕಂಥ ಒಂದು ಗುರುಕುಲದಲ್ಲಿ ಅಲ್ಲಿ ಆಚಾರ್ಯರ ಒಂದು ಸಮ್ಮುಖದಲ್ಲಿ ಈ ಪೇಷಂಟ್ಗಳ ಸಂಬಂಧಿಕರನ್ನು ಕರೆಸಿ ಅದರದ್ದು ಸಂಕಲ್ಪ ಮಾಡಲಾಯಿತು. ಮೊದಲು ಹೇ ಭಗವಂತ, ನಮ್ಮವರಿಗೆ ಆದಷ್ಟು ಜಲ್ದಿ ಇದು ಆಗಲಿ ಅಂಥೇಳಿ ಶಿವನ ಪ್ರಾರ್ಥನೆ ಮಾಡಿಸಿ ಸಂಕಲ್ಪ ಮಾಡಿಸಿ ಕಂಟಿನ್ಯೂಸ್ ಆಗಿ ನೈಂಟಿ ಡೇಸ್ ಅವರಿಗೆ ಪ್ರತಿನಿತ್ಯ ತ್ರಿಯಂಬಕೈ ಯಜಾಮಹೇ ಈ ಮಂತ್ರನ ಕೇಳಿಸೋದು. ಇಪ್ಪತ್ತು ಪೇಷಂಟ್ಗಳಿಗೆ ಮಾತ್ರ, ಉಳಿದ ಇಪ್ಪತ್ತು ಪೇಷಂಟ್ಗಳಿಗೆ ಆ ಮಂತ್ರ ಕೇಳಿಸೋದಿಲ್ಲ. ಅವ್ರನ್ನ ಸುಮ್ಮನೆ ಹಾಗೆ ಮೆಡಿಸನ್, ಇವರಿಗೂ ಮೆಡಿಸನ್ ಕೊಡೋದು, ಅವರಿಗೂ ಮೆಡಿಸನ್ ಕೊಡೋದು. ಇವ್ರಿಗೆ ಎಕ್ಸ್ಟ್ರಾ ಏನಪ್ಪಾ ಅಂದ್ರೆ ಆ ಮಹಾಮೃತ್ಯುಂಜಯ ಜಪದ್ದು ಸಂಕಲ್ಪ ಮತ್ತು ಆ ಮಹಾಮೃತ್ಯುಂಜಯದ ದಿನನಿತ್ಯ ಕಿವಿಯಲ್ಲಿ ಬೀಳೋ ಹಾಗ. ನೋಡ್ರಿ ಆಶ್ಚರ್ಯ, ಹದಿನೆಂಟು ಪೇಷಂಟ್ಗಳು ಇದರಲ್ಲಿ ಗುಣ ಆದರು. ಅದರಲ್ಲಿ ಒಂದು ಸ್ವಲ್ಪ ಆದರೂ ಇಲ್ಲ ಅಂತಲ್ಲ, ಆದ್ರೆ ಇದರಲ್ಲಿ ಹದಿನೆಂಟು ಪೇಷಂಟ್ಗಳು ಹೆಚ್ಚಿನ ಜನರು ಗುಣಮುಖ ಆದರು. ಇದು ಸಂಪೂರ್ಣವಾಗಿ ಒಪ್ಪಬೇಕಾ ಒಪ್ಪಬಾರ್ದ ಅಂಬದಕ್ಕ ಸೈನ್ಸ್ನವರು ಇನ್ನು ಅದಕ್ಕೆ ಸರ್ಟಿಫೈ ಮಾಡಿಲ್ಲ. ಇದ್ರದ್ದು ಇನ್ನ ಸಂಶೋಧನೆಗಳು ನಡೆದಿದೆ. ಹೇಗಾಯ್ತು ಇದು ಮಿರಾಕಲ್, ಏನು ಪ್ರಭಾವ ಆಯಿತು, ಏನೇನು ಮಾಡಿದ್ರು, ಯಾರ್ಯಾರು ಅದರಲ್ಲಿ ಭಾಗವಹಿಸಿದ್ರು, ಅದರದ್ದೆಲ್ಲ ವಿವರವಾಗಿ ತಗೊಳ್ತಾ ಇದ್ದಾರೆ. ಸೈನ್ಸು ಮತ್ತು ಧರ್ಮ ಇವು ಬೇರೆ ಅಲ್ಲ, ವಿಜ್ಞಾನ ಕೂಡ ಒಂದು ಧರ್ಮದ ಭಾಗನೇ ಅಂತ ಹೇಳಿ ನಾವು ತಿಳ್ಕೊಳ್ಬೇಕು. ನೋಡ್ರಿ, ಶ್ರೀಹರಿಕೋಟಾದಲ್ಲಿ ಆ ಸೈಂಟಿಸ್ಟ್ಗಳು ಅವರ ರ್ಯಾಕೆಟ್ ಏನು ಬಿಡಬೇಕು, ಅವರು ಉಪಗ್ರಹ ಮೇಲೆ ಉಡಾವಣೆ ಮಾಡಬೇಕು, ಅದಕ್ಕಿಂತ ಮುಂಚೆದಲ್ಲಿ ಆ ಪೇಪರ್ಸ್ ತಂದು ತಿರುಪತಿ ತಿಮ್ಮಪ್ಪನ ಪಾದದಲ್ಲಿಟ್ಟು ಆಶೀರ್ವಾದ ಕೇಳ್ತಾರೆ. ಸೈನ್ಸು ಅಷ್ಟು ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು ಸಹಿತ ತಿರುಪತಿಗೆ ಬಂದು ಪ್ರಾರ್ಥನೆ ಮಾಡ್ತಾರೆ. ನೋಡ್ರಿ, ಅಂದ್ರೆ ಕೇವಲ ದವಾ ಮತ್ತು ದುವಾ ಎರಡೂ ಹೇಳ್ತಾರೆ, ಎರಡೂ ಮನುಷ್ಯಗೆ ಬೇಕಾಗ್ತದೆ ಅಂತ ಹೇಳಿ ಯಾವುದೇ ಒಂದು ಕೆಲಸ ಸಕ್ಸಸ್ ಆಗ್ಲಿಕ್ಕೆ. ಈ ಡಾಕ್ಟರ್ಸ್ ಪ್ರಿಸ್ಕ್ರಿಪ್ಷನ್ ಬರೆದಾಗ ಆರ್ ಅಂತ ಬರ್ದಂಗೆ ಗೀಟ ಹೊಡೆದಿರ್ತಾರೆ, ಇದು ಲ್ಯಾಟಿನ್ ಭಾಷೆದ್ದಂತ. ಅದು ಭಗವಂತನ ಮೇಲೆ ನಂಬಿಕೆ ಇಟ್ಟು ನಾನು ನಿನಗೆ ಔಷಧಗಳನ್ನು ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಸಂಕೇತ. ಅದೇ ರೀತಿ ಈಗ ದೇವಸ್ಥಾನಗಳಲ್ಲಿ ಎಲ್ಲ ಕಡೆ ಒಂದೊಂದು ಸಣ್ಣ ಗುಡಿಗಳನ್ನು ಕಟ್ತಾ ಇದ್ದಾರೆ. ಕಾರ್ಪೊರೇಟ್ ಆಸ್ಪತ್ರೆಗಳಲ್ಲಿ ಒಂದೊಂದು ಸಣ್ಣ ದೇವಸ್ಥಾನದಲ್ಲಿ ಗುಡಿಗಳು ಕಟ್ತಾರೆ. ನಿಮ್ಗೇನಪ್ಪ ಅಂತಂದ್ರೆ ಭಗವಂತನ ಆಶೀರ್ವಾದ ಸಹಿತ ಸಿಗಲಿ ಅಂತ ಹೇಳಿ. ನೋಡ್ರಿ, ಸೈನ್ಸ್ ಕೂಡ ಮನುಷ್ಯನ ಶರೀರದ ಮೇಲೆ ಈ ಪ್ರಕಾರ ಕೆಲಸ ಮಾಡ್ತದೆ. ಇದಕ್ಕೆ ಜೀವಂತ ಇನ್ನೊಂದು ಉದಾಹರಣೆ ಅಂತಂದ್ರೆ ಎಂಬತ್ನಾಲ್ಕರಾಗ ನಮ್ಮ ದೇಶದಲ್ಲಿ ಭೋಪಾಲ್ನಲ್ಲಿ ದೊಡ್ಡ ಗ್ಯಾಸ್ ದುರಂತ ಘಟನೆ ಆಯಿತು. ಹತ್ತು ಸಾವಿರ ಮಂದಿ ತೀರ್ಕೊಂಡ್ರು. ಅಲ್ಲಿ ಕಾರ್ಬೈಡ್ ಅನಿಲ ಹೊರಗೆ ಬಂದ್ಬಿಡ್ತು. ಮನುಷ್ಯ ಯಾವ ರೀತಿ ನಿಂತಿದ್ದ, ಆಟೋ ರಿಕ್ಷಾ ನಡೆಸವ ಹಾಗೆ ಮಲ್ಕೊಂಡ್ಬಿಟ್ಟ, ಸ್ಟೇಷನ್ ಮಾಸ್ಟರ್ ಜೆಂಡಾ ತೋರಿಸ ಹಾಗೆ ಮಲ್ಕೊಂಡ್ಬಿಟ್ಟ, ಕಾಯಿಪಲ್ಯ ಮಾರೋರು ಹಾಗೆ ಕಾಯಿಪಲ್ಯದ ಮೇಲೆ ಬಿದ್ದು ಪ್ರಾಣ ಕೊಟ್ಬಿಟ್ರು, ಸೈಕಲ್ ಮೋಟರ್ ಹೋಗೋ ಮನುಷ್ಯ ಅಲ್ಲೇ ಬಿದ್ದ, ದುಕಾನದಲ್ಲಿ ಕೂತವ ಹಾಗೆ ಸತ್ತೋದ. ಯಾವ ಪರಿಸ್ಥಿತಿಯಲ್ಲಿದ್ರು ಅದೇ ಪರಿಸ್ಥಿತಿಯಲ್ಲಿ ಸತ್ತೋಗ್ಬಿಟ್ರು. ಸತ್ತವರ ಸಂಖ್ಯೆ ಹತ್ತು ಸಾವಿರ. ಇದು ಎಲ್ಲರೂ ಕೇಳಿದ್ದೀರಿ, ನೋಡಿದ್ದೀರಿ ಕೂಡ. ಅಲ್ಲಿ ಒಂದು ಮಿರಾಕಲ್ ಅನ್ಬೋದು, ಅದು ಒಂದು ನಡೀತು. ಆರ್ಯ ಸಮಾಜದಲ್ಲಿ ಒಂದು ಯಜ್ಞ ಮಾಡ್ಲಿಕ್ಕತ್ತಿದ್ರು. ಹೋಮಕುಂಡ ಹಾಕೊಂಡು ಅವರೆಲ್ಲರೂ ಕೂತು ಐದು ಮಂದಿ ಅಲ್ಲಿ ಯಜ್ಞದಲ್ಲಿ ಭಾಗವಹಿಸಿ ಯಜ್ಞ ಮಾಡ್ಲಿಕ್ಕತ್ತಿದ್ರು. ಅದೆಲ್ಲ ಯಜ್ಞದ ಹೊಗೆ ಆ ರೂಮಿನ ಎಲ್ಲ ತುಂಬ ತುಂಬಿತ್ತು. ಆ ಎದುರುಗಡೆ ಕೂತಂತ, ಹೊರಗಡೆ ಕೂತಂತ ವಾಚ್ಮ್ಯಾನ್ ಕುರ್ಚಿಯಲ್ಲಿ ಕೂತಿದ್ದ, ಅವ ಹಾಗೆ ಮುಗ್ರಿಸಿ ತೆಳಗೆ ಬಿದ್ದು ಸತ್ತೋದ. ಆದ್ರೆ ಆ ಕಾರ್ಬೈಡ್ ಅನಿಲ ಈ ಯಜ್ಞದಲ್ಲಿಂದ ಬಂದ ಹೊಗೆ ಏನಿತ್ತು ಆ ಹೊಗೆ ಮೇಲೆ ಕೆಲಸ ಮಾಡಲಿಲ್ಲ. ಆ ಐದು ಮಂದಿ ಉಳಿದ್ರು. ಕಾರಣ ಅವರ ಮೇಲೆ ಅದು ಹೊರಗಲಿಂದ ಬಂದಂತ ಕಾರ್ಬೈಡ್ ಅನಿಲ ಅವ್ರ ಮೇಲೆ ಪ್ರಭಾವ ಮಾಡಲಿಲ್ಲ. ಅಷ್ಟು ಆ ಅಗ್ನಿಯಂತ ಬಂದಂಥ ಜ್ವಾಲೆಯಲ್ಲಿ, ಅದರದ ಹೊಗೆಯಲ್ಲಿ ಅವರು ತುಪ್ಪ, ಎಳ್ಳು ಅದೇನು ಹವನದಲ್ಲಿ ಹಾಕಿ ಸಾಮಗ್ರಿಗಳನ್ನು ಹಾಕಿ ಹವನ ಮಾಡಿದ್ರು, ಭಗವಂತನ ಪ್ರಾರ್ಥನೆ ಮಾಡ್ತಾ ಇದ್ರು. ಅಂಥವ್ರ ಮೇಲೆ ಆ ಕಾರ್ಬೈಡ್ ಅನಿಲ ಕೆಲಸ ಮಾಡಲಿಲ್ಲ. ಇದು ಆದಂಥ ಜೀವಂತ ಘಟನೆ. ಆರ್ಯ ಸಮಾಜದ ಎಲ್ಲ ಕಡೆ ಇದರದ ಪೋಸ್ಟರ್ಗಳು ಹಾಕಿದ್ದಾರೆ. ನೀವು ಹತ್ತಿರದ ಯಾವುದೇ ಆರ್ಯ ಸಮಾಜ ಇದ್ರೆ ಅಲ್ಲಿ ಹೋಗಿ ನೋಡ್ಬರ್ರಿ, ಅವ್ರ ಹತ್ರ ಒಂದು ಇದೊಂದು ದೊಡ್ಡ ಪೋಸ್ಟರ್ ಇರ್ತದ, ಗ್ಯಾಸ್ ದುರ್ಘಟನಾ ಭೋಪಾಲದಲ್ಲಿ ಈ ರೀತಿ ಆಯ್ತು ಅಂತ ಹೇಳಿ. ನೋಡ್ರಿ, ಹೇಳೋ ತಾತ್ಪರ್ಯ ಏನಪ್ಪಾ ಅಂತಂದ್ರೆ, ನಾವು ಯಾವುದೇ ನಮ್ಮ ಪೂಜಾ, ಜಪ, ತಪ ಕಾರ್ಯಕ್ರಮ, ಹೋಮ, ಹವನ ಇವೆಲ್ಲ ಏನಿರ್ತಾವ, ಇದ್ರ ಹಿಂದೆ ಸಹಿತ ಬಹಳಷ್ಟು ಅರ್ಥಗಳಿರ್ತಾವ. ನಾವು ರೂಢಿಯಾಗಿ ಅದನ್ನೇ ಹಿಡ್ಕೊಂಡು ಕೂಡಬಾರ್ದು. ಅದರ ಹಿಂದಿರ್ತಕ್ಕಂಥ ಉದ್ದೇಶ, ಅದರ ಹಿಂದಿರ್ತಕ್ಕಂಥದ್ದು ಪ್ರತಿಯೊಂದು ನೋಡ್ರಿ. ಏಕಾದಶಿ ಉಪವಾಸ ಮಾಡಿದ್ರೆ ಪುಣ್ಯ ಬರೋದಿಲ್ಲ, ಆರೋಗ್ಯ ಸುಧಾರಣೆ ಆಗ್ತದೆ. ನಿಮ್ಮಲ್ಲಿ ಟಿ ಸೆಲ್ಸ್ ಉತ್ಪನ್ನ ಆಗಿ ಕ್ಯಾನ್ಸರು ಬರ್ಲಾರ್ದಂಥದ್ದು ಇದಾಗ್ತದೆ. ಡೈಲಿ ಒಂದು ಕಡೆ ನೀವು ಗುಡಿಗೆ ಹೋಗಿ ಒಂದು ಐದು ನಿಮಿಷ ನಮಸ್ಕಾರ ಮಾಡಿ ಒಂದು ಪ್ರದಕ್ಷಿಣೆ ಹಾಕಿ ಬಂದ್ರೆ ನಿಮ್ಮ will power ಹೆಚ್ಚಾಗ್ತದೆ. ಸಮಸ್ಯೆಗಳಿಗೆ ನೀವು ಬಂದಂಥ ಜೀವನದಲ್ಲಿ ಸಮಸ್ಯೆಗಳ ಎದುರಿಸ್ತೀರಿ, ಪಾಸಿಟಿವ್ ವಿಚಾರಗಳು ಬರ್ತಾವೆ, ಒಳ್ಳೆ ಭಾವನೆ ಬರ್ತದೆ, ಆರೋಗ್ಯದಲ್ಲಿ ಸುಧಾರಣೆ ಆಗ್ತದೆ, ಮನಸ್ಸು ಶರೀರ ಒಂದಕ್ಕೊಂದು ಸಂಬಂಧ ಇರ್ತದೆ. ಕಾರಣ ಇವೆಲ್ಲ ಧರ್ಮದ ಜೊತೆಯಲ್ಲಿ ವಿಜ್ಞಾನ ಕೂಡ ಅದ. ನಮ್ಮವ್ರು ಅದಕ್ಕೆ ಇದನ್ನೆಲ್ಲ ಮಾಡಿದ್ದಾರೆ. ಆದ್ರೆ ರೂಢಿ ಜನರು ಪುಣ್ಯ ಬರ್ತದೆ, ಪುಣ್ಯ ಬರ್ತದೆ, ಪುಣ್ಯ ಬರ್ತದೆ ಅಂತ ಹೇಳಿ ಏನು ಮಾಡ್ತಾರ, ಆ ರೀತಿ ರೂಢಿ ಆಗಬಾರ್ದು. ದಿನನಿತ್ಯ ಸ್ವಲ್ಪ ಧ್ಯಾನ, ಸ್ವಲ್ಪ ಕಾರ್ಯಕ್ರಮ, ಸಾಧ್ಯ ಆದ್ರೆ ಒಂದು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರೋದು, ಸ್ವಲ್ಪ ಸಂಧ್ಯಾ, ಜಪ, ತಪ, ಯಾವ್ದ್ಯಾವ್ದು ಎಲ್ಲರೂ ಹಿಂದೂ ಸಮಾಜದ ಎಲ್ಲರೂ ಮಾಡ್ಬೋದು. ಎಲ್ಲ ಮಂತ್ರಗಳನ್ನು ಅನ್ಬೋದು. ಗಾಯತ್ರಿ ಮಂತ್ರ ಹೆಣ್ಮಕ್ಳ ಸಹಿತ ಅನ್ಬೋದು, ಏನೂ ತಪ್ಪಿಲ್ಲ. ಈ ರೀತಿ ಎಲ್ಲರೂ ಸ್ವಲ್ಪ ಸ್ವಲ್ಪ ಭಗವಂತನ ಧ್ಯಾನ ಮಾಡ್ತಾ ನಿಮ್ಮ ಆರೋಗ್ಯ ಮತ್ತು ಮಾನಸಿಕ ಸ್ಥಿತಿಯನ್ನು ಉನ್ನತ ಮಟ್ಟಕ್ಕೆ ಒಯ್ಯಲಿಕ್ಕೆ ಪ್ರಯತ್ನ ಮಾಡಬೇಕು. ಇದು ನಮ್ಮ ಮಕ್ಕಳಿಗೆ ಹೇಳಬೇಕು. ಇಂಥ ಜೀವಂತ ಉದಾಹರಣೆಗಳನ್ನು ಮಕ್ಕಳಿಗೆ ಹೇಳಿದಾಗ ಆ ಮಕ್ಕಳ ಮೇಲೆ ಅದು ಪ್ರಭಾವ ಆಗ್ತದ. ಅರೆ ಹೌದು, ಇದು ನಮ್ಮ ವಿಜ್ಞಾನ ಸೈನ್ಸ್ ಬೇರೆ ಅಲ್ಲ ಅಂತೇಳಿ. ಇಲ್ಲಾಂದ್ರೆ ನಾಸ್ತಿಕರಾಗಿ ತಯಾರಾಗ್ತಾ ಇದ್ದಾರೆ ಮಕ್ಕಳು. ಮಕ್ಕಳಿಗಿಂತ ಘಟನೆಗಳನ್ನೆಲ್ಲ.